Welcome to SiddhashreeGK channel. ಈ ಒಂದು ದಿನ ನಾವು ಬೋಧನೋಪಕರಣಗಳ ಕುರಿತು ಚರ್ಚಿಸೋಣ. ಅಂದರೆ ಈ ಒಂದು ಬೋಧನಾ ಬೋಧನಾ ಉಪಕರಣಗಳು ಎಲ್ಲ ಒಂದು ಬೋಧನಾ ಶಾಸ್ತ್ರಕ್ಕೂ ಸಹ ಇದು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಕನ್ನಡ ಕನ್ನಡ ಬೋಧನಾಶಾಸ್ತ್ರ, ಇಂಗ್ಲೀಷ್ ಬೋಧನಾಶಾಸ್ತ್ರ, ಗಣಿತ, ವಿಜ್ಞಾನ, ಸಮಾಜ ಎಲ್ಲದಕ್ಕೂ ಇದು ಅತ್ಯಂತ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಇದ್ರ ಮೇಲೂ ಸಹ ಟಿ ಟಿ ಮೇಲೆ ಹಲವಾರು ಬಾರಿ ಟೂ ಅಥವಾ ತ್ರೀ ಮಾರ್ಕ್ಸ್ ಪ್ರಶ್ನೆಗಳು ಸಹ ಬಂದವಂತ ಹೇಳ್ಬೋದು. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಶುರು ಮಾಡೋಣ. ಮೊದಲನೇದಾಗಿ ಬೋಧನಾ ಉಪಕರಣಗಳಲ್ಲಿರುವ ಮೂರು ವಿಧಗಳು. ಸೊ ಬೋಧನಾ ಉಪಕರಣಗಳು ಅಂದರೆ ಏನಂತ ತಿಳ್ಕೊಂಬರ್ರಿ. ಈಗ ನಾವು ಮಕ್ಕಳಿಗೆ ಬೋಧನೆಯನ್ನು ಮಾಡುವಾಗ ನಾವು ಮಕ್ಕಳಿಗೆ ಏನು ಮಾಡ್ತೀವಿ, ಅವರ ಒಂದು ಅವಧಾನವನ್ನು ನಮ್ಮ ಕಡೆಗೆ ಸೆಳೆಬೇಕಾದ್ರೆ ಕೆಲವೊಂದು ಬೋಧನಾ ಉಪಕರಣಗಳು ಮತ್ತು ಸಾಮಗ್ರಿಗೆ ಸಾಮಗ್ರಿಗಳನ್ನು ನಾವು ಬಳಸೋದ್ರಿಂದ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವರ ಅವಧಾನ ಕಲಿಕೆ ಕಲಿಕೆ ಕಡೆಗೆ ಕೇಂದ್ರ ಕೇಂದ್ರೀಕೃತವಾಗಿರುವುದರಿಂದ ನಾವು ಅವು ಏನು ಮಾಡ್ತೀವಿ, ಹೆಚ್ಚಾಗಿ ಬಳಸ್ತೀವಿ ಕಲಿಕೆಯಲ್ಲಿ. ಸೊ ಹಾಗಾಗಿ ಅದರಲ್ಲಿರುವ ವಿಧಗಳನ್ನು ಇವತ್ತು ನೋಡೋಣ. ಸೊ ಅದರಲ್ಲಿ ಮೂರು ವಿಧಗಳನ್ನು ನೋಡೋಣ. ಮೊದಲನೇದಾಗಿ ಶ್ರವಣೋಪಕರಣ, ದೃಕ್ ಉಪಕರಣ ಮತ್ತು ದೃಕ್ ಶ್ರವಣ ಉಪಕರಣ. ಎಷ್ಟಿದ್ದಾವೆ ಅಂದರೆ ಮೂರು ವಿಧಗಳ ಬೋಧನಾ ಉಪಕರಣಗಳನ್ನು ನಾವು ನೋಡಬಹುದು. ಮೊದಲನೇದಾಗಿ ಶ್ರವಣ ಅಂದರೆ ಕೇಳುವ ಉಪಕರಣ, ಅಂದರೆ ಕಿವಿಯಿಂದ ಕೇಳಿಸಿಕೊಳ್ಳುವ ಉಪಕರಣಗಳಿಗೆ ಶ್ರವಣೋಪಕರಣ ಅಂತ ಕರಿತೀವಿ. ದೃಕ್ ಉಪಕರಣ ಅಂದರೆ ಬರೀ ಕಣ್ಣಿನಿಂದ ನೋಡುವ ಉಪಕರಣ. ಸೊ ಮತ್ತು ದೃಕ್ ಮತ್ತು ಶ್ರವಣ ಅಂದರೆ ಎರಡು, ಕಣ್ಣಿನಿಂದ ಮತ್ತು ಕಿವಿಯಿಂದ ಕೇಳುವ ಎರಡು ಉಪಕರಣಗಳಿಗೆ ದೃಕ್ ಶ್ರವಣ ಉಪಕರಣ ಅಂತ ಕರಿತೀವಿ. ಮೊದಲನೇದಾಗಿ ಶ್ರವಣೋಪಕರಣ ಕೇವಲ ಕಿವಿಯಿಂದ ಕೇಳುವ ಉಪಕರಣ. ಆಲ್ರೆಡಿ ಹೇಳ್ದೆ, ಕಿವಿಯಿಂದ ಕೇಳುವ ಉಪಕರಣಗಳಿಗೆ ಶ್ರವಣೋಪಕರಣ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಯಾವುದು ಅಂದರೆ ರೇಡಿಯೋ. ಎಲ್ಲರಿಗೂ ಗೊತ್ತಿರ್ತ, ಗೌರ್ಮೆಂಟ್ ಶಾಲೆಯಲ್ಲಿ ರೇಡಿಯೋ ಪಾಠ ಅಂತೇಳಿ ಕೇಳಿಸ್ತಾರೆ. ಸೊ ಅದು ನಾವು ಏನು ಮಾಡ್ತೀವಿ ಅಂದರೆ ಕಿವಿಯಿಂದ ಕೇಳಿಸಿಕೊಳ್ಳುವ ಮತ್ತು ಅನೇಕ ರೇಡಿಯೋ ಪಾಠದಿಂದ ಅನೇಕ ಪಾಠಗಳನ್ನು ಸಹ ಅಲ್ಲಿ ಪುನರಾವರ್ತನೆ ಮಾಡ್ತಾರೆ. ಮಕ್ಕಳಿಗೆ ನಲಿಕಲಿ ಈ ರೀತಿಯಾದ ಅನೇಕ ಅಲ್ಲಿ ಒಂದು ಆ್ಯಕ್ಟಿವಿಟೀಸ್ ಸಹ ಇರ್ತಾವಂತ ಹೇಳ್ಬೋದು. ಮೊ ನೆಕ್ಸ್ಟ್ ಬಂದು ದೃಕ್ ಉಪಕರಣ. ಇದು ಏನು ಮಾಡ್ತದ, ಬರೀ ಕಣ್ಣಿನಿಂದ ನೋಡುವ ಉಪಕರಣ. ಸೊ ಇದಂದರೆ ಎಲ್ರಿಗೂ ಗೊತ್ತಿರ್ತದೆ, ಎಲ್ಲ ಶಾಲೆಗಳಲ್ಲೂ ಸಹ ಕಪ್ಪು ಹಲಗೆ ಯೂಸ್ ಮಾಡ್ತಾರೆ. ಸೊ ದಿನನಿತ್ಯ ಬ್ಲ್ಯಾಕ್ ಬೋರ್ಡ್ ಯೂಸ್ ಮಾಡ್ತೀವಲ್ಲ, ಅದು ಒಂದು ದೃಕ್ ಉಪಕರಣ. ನೆಕ್ಸ್ಟ್ ಫ್ಲ್ಯಾಶ್ ಕಾರ್ಡ್ ಅಂದರೆ ನಮ್ಮ ತರಗತಿಯಲ್ಲಿರುವ ವರ ಆವರಣದಲ್ಲಿ ಒಂದು ಫ್ಲ್ಯಾಶ್ ಕಾರ್ಡ್ ಅಂದರೆ ಏನಾದರೂ ಇಂಪಾರ್ಟೆಂಟ್ ನೋಟಿಸು ಅಥವಾ ಏನಾದರೂ ಸಾಧನೆ ಮಾಡಿದ್ದೇವೆ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳು ಅಂದರೆ ಅಲ್ಲಿ ನೋಟಿಸ್ ಬೋರ್ಡ್ ಮ್ಯಾಗೆ ಹೆಸರು ಹಾಕ್ತಾರಲ್ಲ, ಅದಕ್ಕೆ ಏನಂತ ಕರೀತಾರೆ ಅಂದರೆ ಫ್ಲ್ಯಾಶ್ ಕಾರ್ಡು. ಅಥವಾ ತರಗತಿಯಲ್ಲಿ ತರಗತಿಯಲ್ಲಿ ಅನೇಕ ಫ್ಲ್ಯಾಶ್ ಕಾರ್ಡ್ಗಳನ್ನು ಮಕ್ಕಳಿಗೆ ತೋರಿಸ್ತೀವಿ. ಫಾರ್ ಎಕ್ಸಾಂಪಲ್, ಸಂಧಿಗಳ ಹೆಸರು ಈ ರೀತಿಯಾಗಿ ಅದರ ಮೇಲೆ ಕನ್ನಡ ಬೋಧನಾ ಶಾಸ್ತ್ರದಲ್ಲಿ ಇರುವ ಕನ್ನಡ ಒತ್ತಕ್ಷರಗಳು ಈ ರೀತಿಯಾಗಿ ಬರೆದು ಮಕ್ಕಳಿಗೆ ತೋರಿಸೋದ್ರಿಂದ ಸಹ ಈ ಫ್ಲ್ಯಾಶ್ ಕಾರ್ಡ್ ಇಂಪಾರ್ಟೆಂಟ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ದೃಕ್ ಶ್ರವಣ ಉಪಕರಣ. ಕಿವಿ ಹಾಗೂ ಕಣ್ಣು ಎರಡರಿಂದ ನೋಡುವ ಉಪಕರಣವೇ ದೃಕ್ ಉಪಕರಣ. ಯಾವುದಂದರೆ ಟಿ ವಿ. ಅಂದರೆ ಈ ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಟಿ ವಿ ಟಿ ವಿ ಸಹ ಇರ್ತವೆ. ಅಂದರೆ ಟಿ ವಿ ಟಿ ವಿ ಮೂಲಕ ಅನೇಕ ಸಂದರ್ಶನಗಳು ಮತ್ತು ಅನೇಕ ವಿಜ್ಞಾನಗಳ ಒಂದು ಏನಾದರೂ ಸಾಧನೆ ಮಾಡಿದ್ರು ಅಂದ್ರೆ ಅದ್ರ ಮೂಲಕ ತೋರಿಸ್ತಾರೆ. ಸೊ ಅದು ಟಿ ವಿ ನೋಡೋದ್ರಿಂದ ಕಿವಿ ಮತ್ತು ನೋಡುವ ಎರಡು ಎರಡು ಉಪಕರಣಗಳು ಬಳಸಿದಂತಾಗ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಇದರ ಪ್ರಾಮುಖ್ಯತೆ ನೋಡೋಣ ಬನ್ನಿ. ಮೊದಲನೇದಾಗಿ ಇದು ಕಲಿಕೆಗೆ ಪ್ರೇರೇಪಿಸು ಪ್ರೇರೇಪಿಸುತ್ತದೆ. ಅಂದರೆ ಈ ಒಂದು ಉಪಕರಣ ಬಳಸೋದ್ರಿಂದ ಮಕ್ಕಳ ಒಂದು ಅವಧಾನ ಮತ್ತು ಆಲಿಸುವಿಕೆ ಹೆಚ್ಚಾಗ್ತದಂತಲೇ ಹೇಳ್ಬೋದು. ನೆಕ್ಸ್ಟು ಚಟುವಟಿಕೆಯ ಮೂಲಕ ಕಲಿಕೆ ಸಾಧ್ಯ. ಸೊ ಯಾಕಂತಂದರೆ ಮಕ್ಕಳಿಗೆ ಚಟುವಟಿಕೆ ಇಲ್ಲದೇ ನಾವು ಪಾಠ ಮಾಡಿದರೆ ಅವರಿಗೆ ಅದು ಅಲ್ಲಿ ಏನಂತಾರೆ ಅವರ ಆಸಕ್ತಿನೇ ಇರೋಂಗಿಲ್ಲ. ಹಾಗಾಗಿ ನಾವು ಪ್ರತಿಯೊಂದು ಪಾಠದಲ್ಲಿ ಒಂದು ಚಟುವಟಿಕೆಗಳನ್ನು ಅಳವಡಿಸಿಕೊಂಡು ಅದರ ಮೂಲಕ ಹೆಚ್ಚು ಹೆಚ್ಚು ಕಲಿಕೆ ಸಾಧ್ಯವಾಗಿಸಬಹುದು. ನೆಕ್ಸ್ಟ್ ಬಂದು ಬೋಧನೆ ಹಾಗೂ ಕಲಿಕೆ ನಡುವೆ ಜೀವಂತ ಸನ್ನಿವೇಶ ಸೃಷ್ಟಿ. ಇದು ಹೆಚ್ಚು ಹೆಚ್ಚಾಗಿ ನಾವು ಬಳಸ್ಬೇಕಂತಂದರೆ ಮಕ್ಕಳಿಗೆ ನಾವು ಉಪಕರಣಗಳ ಜೊತೆಗೆ ಅವರಿಗೆ ಆ ಜೀವಂತ ಸನ್ನಿವೇಶವನ್ನು ಸೃಷ್ಟಿ ಮಾಡಲು ಇವು ಸಹಾಯಕ ಆಗ್ತಾವಂತ ಹೇಳ್ಬೋದು. ಮಕ್ಕಳ ಕುತೂಹಲ, ಆಸಕ್ತಿ, ಅವಧಾನ ಹೆಚ್ಚಾಗ್ತದೆ. ನಾನು ಮೊದಲೇ ಹೇಳಿದೆ, ಮಕ್ಕಳಿಂದ ಮಕ್ಕಳಲ್ಲಿರುವ ಆಸಕ್ತಿ, ಅವ್ರದ್ದು ಕುತೂಹಲ ಇವೆಲ್ಲ ಏನಾಗ್ತದೆ ಅವರಲ್ಲಿ ಹೆಚ್ಚಾಗ್ತದೆ ಅಂತಲೇ ಹೇಳ್ಬೋದು. ಮತ್ತು ವಿಷಯದ ಬಹುಮುಖ ಚಿಂತನೆ ಮೂಡುವುದು. ಅವ್ರು ಕೆಲವೊಂದು ವಿಷಯಗಳು ತಿಳ್ಕೊಂಡಾಗ ನಾವು ಈ ಒಂದು ಉಪಕರಣಗಳು ಬಳಸುವುದರಿಂದ ಇನ್ನೂ ಹೆಚ್ಚಿನ ಮಾಹಿತಿ ಅವರಲ್ಲಿ ಏನು ಮಾಡ್ತದಂದರೆ ಚ ಮೂಡ್ತದಂತ ಹೇಳ್ಬೋದು. ಮತ್ತು ಕಲಿಕೆಯಲ್ಲಿ ವೈವಿಧ್ಯತೆ ಇರ್ತದೆ. ಅಂದರೆ ಒಂದೇ ರೀತಿಯಾದ ಕಲಿಕೆಯನ್ನು ಕಲಿಯುವುದರಿಂದ ಅವರಲ್ಲಿ ಯಾವುದೇ ಒಂದು ಚಿಂತನೆ ಮೂಡುವುದಿಲ್ಲ. ಇದರಿಂದ ಅವರಲ್ಲಿ ಅನೇಕ ಆಸಕ್ತಿಗಳು ಹುಟ್ಕೊಳ್ತಾವೆ. ನೆಕ್ಸ್ಟ್ ಶಾಶ್ವತವಾದ ಕಲಿಕೆ ಸಾಧ್ಯ. ಯಾವಾಗ ಭೀ ನಾವು ಕೇಳುವುದರಿಂದ ನೋಡುವುದರಿಂದಕ್ಕಿಂತ ಕೇಳುವುದು ನೋಡುವುದು ಎರಡೂ ಮಾಡುವುದರಿಂದ ಅಲ್ಲಿ ಏನಾಗ್ತದಂದರೆ ಆ ಕಲಿಕೆ ಹೆಚ್ಚು ಹೆಚ್ಚು ದಿನ ಶಾಶ್ವತವಾಗಿ ಇರ್ತದಂತ ಹೇಳ್ಬೋದು. ನೆಕ್ಸ್ಟು ಕಲಿಕೆ ಮನೋರಂಜನೆಯಿಂದ ಕೂಡಿರುವುದು. ಹಾಂ, ಯಾಕಂತಂದರೆ ಅವ್ರಿಗೆ ಅದು ಏನಾಗ್ತದೆ ಅಂತಂದರೆ ಒಂದು ಒಂದೇನೋ ಹೊಸದು ಅನ್ನಿಸ್ತದೆ, ಅವರು ಭಾಳಷ್ಟು ಆಸಕ್ತಿ ಅವಧಾನದಿಂದ ಕೇಳ್ತಾರಂತ ಹೇಳ್ಬೋದು. ನೆಕ್ಸ್ಟು ಈ ಬೋಧನಾ ಉಪಕರಣದಿಂದ ಶೇಕಡ ಮೂವತ್ತೈದರಷ್ಟು ಹೆಚ್ಚುವರಿ ಕಲಿಕೆ ಆಗ್ತದೆ. ಎಸ್, ಯಾಕಂತಂದರೆ ಬರೀ ನಾವು ಶಿಕ್ಷಕರು ಸಾಮಗ್ರಿಗಳು ಬಳಸಿಕೊಂಡು ಹೇಳಿ ಹೇಳಿ ಅವ್ರಿಗೆ ಏನಾಗ್ತದೆ, ಬೋರ್ ಆಗ್ತದೆ. ಸೊ ಇವೆಲ್ಲ ಯೂಸ್ ಮಾಡೋದ್ರಿಂದ ಕಲಿಕೆ ಇನ್ನೂ ಹೆಚ್ಚು ಹೆಚ್ಚು ಗಟ್ಟಿಗೊಳ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಅದರಲ್ಲಿ ಬರುವ ಬೋಧನಾ ಉಪಕರಣಗಳು ಯಾವ್ಯಾವು ಅಂತ ನೋಡೋಣ ಬರ್ರಿ. ಸೊ ಕಪ್ಪು ಹಲಗೆ, ಬ್ಲ್ಯಾಕ್ ಬೋರ್ಡ್, ಇದು ಅಂತೂ ದಿನನಿತ್ಯ ಎಲ್ಲ ಶಾಲೆಗಳಲ್ಲೂ ಬಳಸ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಪ್ಯಾ ಪ್ಲ್ಯಾನಲ್ ಬೋರ್ಡ್. ಸೊ ಇದು ಕೂಡ ಬೋರ್ಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸುತ್ತುವ ಬೋರ್ಡ್, ಚಿತ್ರಪಟ, ಭಾವಚಿತ್ರ, ಸ್ವಯಂ ಕಲಿಕಾ ಪುಸ್ತಕಗಳು ಮತ್ತು ಫ್ಲ್ಯಾಶ್ ಕಾರ್ಡ್ಗಳು. ಸೊ ಇದರಲ್ಲಿ ಇದ್ರ ಮ್ಯಾಲೆ ಭೀ ಪ್ರಶ್ನೆ ಬರ್ತವೆ ಏನಂದರೆ, ಇದು ಈ ಕೆಳಗಿನವುಗಳಲ್ಲಿ ಯಾ ಯಾವುದು ಒಂದು ಬೋಧನಾ ಉಪಕರಣ ಆಗಿದೆ ಅಂದರೆ ಬೇರೆವೆಲ್ಲ ಕೊಟ್ಟು ಇದ್ರಾಗ ಯಾವುದು ಆದ ಯಾವುದಿಲ್ಲ ಅಂತ ಸಹ ಕೇಳ್ಬೋದು. ನೆಕ್ಸ್ಟ್ ಬಂದು ಚಾರ್ಟ್ಗಳು. ಚಾರ್ಟ್ ಅಂತೂ ಬಿ ಎಡ್ ಮಾಡಿದಾಗ ಎಲ್ಲರೂ ಯೂಸ್ ಮಾಡ್ತೀರಿ. ನಕಾಶೆ ಇದು ಹೆಚ್ಚಾಗಿ ಸೋಷಿಯಲ್ನಲ್ಲಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನೋಡು ಹೇಳುವ ಸಾಧನಗಳು ಅಂದರೆ ಮಕ್ಕಳಿಗೆ ಹೆಚ್ಚಾಗಿ ಇದು ಪ್ರೀ ಪ್ರೈಮರಿನಲ್ಲಿ ಅಂದರೆ ಚಾರ್ಟ್ಗಳು ಬಳಸ್ತೀವಲ್ಲ ಅದು. ಮಾದರಿಗಳು, film strips, O H P means overhead projector, ಇದು ಹೆಚ್ಚಾಗಿ ಹೈಸ್ಕೂಲ್ನಲ್ಲಿ ಬಳಸ್ತೀವಿ. ಸಿನಿಮಾ, ಸಿನಿಮಾ ಅಂದರೆ ಈ ಸಿನಿಮಾ ಅಲ್ಲ, ಮಕ್ಕಳಿಗರಿಗ ಮಕ್ಕಳಿಗಿರುವ ಸಲುವಾಗಿ ಮಾಡಿರುವ ಮಕ್ಕಳ ಸಿನಿಮಾ ಅಂತಲೇ ಹೇಳ್ಬೋದು. ರೇಡಿಯೋ, ದೂರದರ್ಶನ, ಟಿ ವಿ, ಸಂಪನ್ಮೂಲ ಪುಸ್ತಕ, ವಿಶ್ವ ಪುಸ್ ವಿಶ್ವಕೋಶ, ಅಭ್ಯಾಸ ಪುಸ್ತಕಗಳು, ಪತ್ರಿಕೆ ಹಾಗೂ ನಿಯತ ಪತ್ರಿಕೆಗಳು. ಸೊ ಈ ಒಂದು ಬೋಧನಾ ಉಪಕರಣಗಳು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.